ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾದ ಚರಣ ಕಮಲಲ್ಲಿ ಶತ ಶತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಭಾಗಿಗೊಳ್ಳುತ್ತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಏನು ಬಿ ಇಲ್ಲ. <laughs> ಇದ್ರ ವಿಷಯನೇ ಏನು ಬಿ ಇಲ್ಲ. ಪರಮಾತ್ಮ ಹೆಂಗೆ ನಡೆಸ್ತಾನ ನೋಡ್ರಿ. ಅದ್ಭುತ ಜೀವನ, ಅದ್ಭುತ, ಅನಂತ, ಅಪರಂಪಾರ, ಅನಂತ ಶಕ್ತಿ ಉಳ್ಳಂಥ ಈ ಜೀವಾತ್ಮ, ಅನಂತ ಯೋನಿಯಿಂದ ಹುಟ್ಟು ಬಂದಂಥ ಈ ಜೀವಾತ್ಮ, ಈ ಮಾನವ ಜನ್ಮ ಧಾರಣ ಮಾಡಿದ್ದೇವೆ. ಮಾನವ ಜನ್ಮ ಸಿಕ್ಕ್ಯದ ನಮಗೆ. ಈ ಜೀವಾತ್ಮ ಯಾವಾಗಲೂ ಅನಂತದ, ಅನಾದಿ ಅದ, ಆದಿ ಅನಂತದೊಳಗದ. ಬಟ್ ಮಾನವ ಜನ್ಮ ಸಿಕ್ಕ್ಯದ ಭಾಳ ಶ್ರೇಷ್ಠ. ಇದ್ರ ಭಾಳ ತರಂಗಗಳು ಭಾಳ ಒಳಗವ, ಭಾಳ ವಿಚಿತ್ರ ಅದ ಇದು. ಅನುಭವ ಮಾಡಕ್ ಬರ್ತದೆ, ಹೇಳಕ್ಕಾಗಲ್ಲ ಅಷ್ಟು. ಈ ಜೀವನದ ಒಂದು ಅಟ್ ರಹಸ್ಯಗಳು. ಯಾಕಂತ ಕೇಳಿದ್ರೆ ಈ ಜೀವನೇ ಒಂದು ವಿಚಿತ್ರ ಅದ. ಇದ್ರೊಳಗೆ ಬರ್ಪದ, ಇದ್ರೊಳಗೆ ಬಿಸಿಲದ, ಇದ್ರೊಳಗೆ ಮಳಿದ, ಇದ್ರೊಳಗೆ ಆಕಾಶದ, ಇದ್ರೊಳಗೆ ಭೂಮಿ ಅದ. ಇಷ್ಟು ಒಂದೇ ಸರಿ ಬೇಕಂದ್ರೆ ಇಷ್ಟು ಅದ್ಭುತ ಒಳಗೆ ಅಡಗ್ ಕುಂತದಲ್ಲ, ಇಷ್ಟು ಸಮರ್ಥ ಅನ್ಬೇಕು ಇದಕ್ಕೆ. ಎಷ್ಟು ಸಮರ್ಥದ. ಯಾನ್ ಬಿ ಇಲ್ಲ, ಇವತ್ತಿನ ವಿಷಯನೇ ಯಾನ್ ಬಿ ಇಲ್ಲ. ಈ ಜಗದಾಗ ನಾವು ಯಾನ್ ನೋಡ್ತೇವೆ, ಜಗದಾಗ ನಮ್ಮ ಕಣ್ಣಿಗೆ ಏನು ಕಾಣ್ತದೋ, ನಿಮಿತ್ತ ಒಂದು ಪಾರ್ಸ್ ಪರ್ಸೆಂಟ್ ನಾವು ಅದಕ್ಕೆ ಕ್ಯಾಚ್ ಮಾಡಿದೇವಿ. 99% ಏನದಕ್ಕೆ ನಾವು ಏನು ಕ್ಯಾಚ್ ಮಾಡಿಲ್ಲ, ಅದಕ್ಕೆ ಮುಟ್ಟಿಲ್ಲ ಯಾರು. ಅಷ್ಟು ತತ್ವ ಹೆಂಚ ಅಡಗ್ ಮುಚ್ಚದ, ಅಡಗ್ ಕುಂತದ. ಅದಕ್ಕೆ ನೋಡೋನು ಯಾರು ಸಾಧ್ಯ ಇಲ್ಲ. ಅಷ್ಟು ಅನಂತ ಶಕ್ತಿ ಒಳ್ಳಕ್ಕೆ ಸಾಧ್ಯ ಅವ. ಫಿರ್ ಭಿ ಇನ್ ಪ್ರಾಶ್ನೆಯಿಂದ ಇವತ್ತಿನ ಈ ಮೊಬೈಲ್ ಆಗಲಿ, ನೆಟ್ ಆಗಲಿ, ಇದರಿಂದ ನಾವು ಸ್ವಲ್ಪ ಏಟು ನೋಡುತ್ತೇವೆ. ಬಟ್ ಇನ್ನೂ ಭಾಳ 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 ಅದಕ್ಕೆ ನಾವು ಸೋಚ್ ಮಾಡಿ ಸಕ್ಲೇವಿ. ಆಟ ಶಕ್ತಿಗಳು ಇವತ್ತು ಮುಚ್ಚುಳ್ದಾವ. ನಾವಂತೇವೆ ಇವತ್ತು ಸೈಂಟಿಸ್ಟ್ ಭಾಳ ಹುಷಾರೇನ, ಭಾಳ ಹುಷಾರ, ಏನು ಹುಷಾರಿಲ್ಲ, ಭಾಳ ಅದನ್ನು ಭಾಳ ಭಾಳ ಮಾಡೋದು. ಸೈಂಟಿಸ್ಟ್ ಯಾರು? ನಾವು ನೀವೆಲ್ಲ ಮತ್ತೆ ಯಾರವ? ಅದಕ್ಕೆ ಪಿಚ್ಚ ಬಿದ್ದು ಯಾವ ಮಾಡಿನೋ ಅವ ಸೈಂಟಿಸ್ಟು. ಪ್ರಾಚೀನ ಕಾಲದಾಗ ಸಾಧು ಅಂತ ಹೆಸರು ಬಂದಿತ್ತು. ಸಪ್ತ ಋಷಿಗಳು ಯಾವ ಹರಗುರು ಚರಮೂರ್ತಿ ಆಗೋಯಾರೋ, ಯಾರೇ ಏನಿತ್ತು ಸಾಧನ, ಆ ಸಾಧನೆ ಮಾಡೋಂಥ ವ್ಯಕ್ತಿ ಲೋಕ ಕಲ್ಯಾಣಕ್ಕಾಗಿ, ಲೋಕ ಮಾರ್ಗದರ್ಶನಕ್ಕಾಗಿ ಅವನು ಏಟ್ ತಿಳಿತೋ ಆಟೆ ಅನುಭವಕ್ಕೆ ಬರ್ದಿಕ್ಕದ. ಇವತ್ತು ನವ ಮಾನವಕ್ಕಾಗಿ ಸ್ವಲ್ಪ ಅದು ಯೂಸ್ ಆಯಿತು, ಓಕೆ. ಆನಂತರ ಸೆಕೆಂಡ್, ಇಲ್ಲಿಗೆ ಅಂತಿಲ್ಲ, ಆ ಆತ್ಮಿಗೆ ಅಂತಾಗಿಲ್ಲ, ಆ ಆತ್ಮಿಗೆ ಅಂತಾಗಿಲ್ಲ, ಈ ಆತ್ಮಕ್ಕೆ ಅಂತಾಗಿಲ್ಲ. ಇದು ಎಲ್ಲಿ ತನಕ ಈ ಜೀವಾತ್ಮ ಎಲ್ಲೆಲ್ಲಿ ಹೊಂಟವೋ ಅಲ್ಲಿ ತನಕ ಬಂತ ಬಳಿಕ ಅಂದ್ರೆ ಯಾರೇನೂ ಪರಿಪೂರ್ಣ ಅಂತ ಯಾರನ್ನೂ ಅಂದಿಲ್ಲ, ಅಲ್ಲಕ್ಕೂ ಸಾಧ್ಯ ಇಲ್ಲ. ಯಾರಿಗೂ ಅಂತ್ಯ ಹತ್ತಿಲ್ಲ, ಇದ್ರ ಲೆಕ್ಕನೇ ಹತ್ತಿಲ್ಲ. ಇದು ಮುಗೀತು ಅಂತ ಸಮಸ್ಯೆ ಮಾತಿಲ್ಲ. ಇನ್ನು ಭಾಳ ಅದ, ಅಪರಂಪಾರ ಅದ. ಯಾರು ಹೆಂಗೆ ಹೋದ್ರು ಇನ್ನೂ ಹಾಗೆ ಅದ, ಇನ್ನೂ ಹಾಗೆ ಅದ. ಬುದ್ಧಿವಂತ ಯಾರಿಗಂಬರಿಲ್ಲಿ, ಬಲವಂತ ಯಾರಿಗಂಬರಿಲ್ಲಿ, ಇಲ್ಲಿ ಪರಿಪೂರ್ಣ ಅಂತ ಯಾರಿಗಂಬರ್ನು, ಶಾಣೆ ಅಂತ ಯಾರಿಗಂಬರಿಲ್ಲಿ, ಹುಚ್ಚ ಅಂತ ಯಾರಿಗಂಬರಿಲ್ಲಿ. ಹುಚ್ಚು ಬಿಲ್ಲ, ಶಾಣೆ ಇಲ್ಲ, ಕೈ ಬಿಲ್ಲ, ಗರ್ಬಿಲ್ಲ, ಶಾಣೆ ಇಲ್ಲ, ನಾ ಹುಚ್ಚಿಲ್ಲ, ಇಲ್ಲಿ ಏನಿಲ್ಲ, ಇಲ್ಲಿ ಶಾಣೆ ಇಲ್ಲೇ ಇಲ್ಲ, ಯಾವನೂ ಇಲ್ಲ. ಯಾಕಿದು ಡಿಗ್ರಿ ಮುಗ್ದೇ ಇಲ್ಲ ಇದು. ಇದಕ್ಕೆ ಇದು ನಯಾರಿಗೆ ಗೊತ್ತೇ ಆಗಿಲ್ಲ ಇದು. ಇದು ಏನು ಭಾಳ ತರಂಗಗಳವ, ನಮ್ಮ ತಲೆ ಕೂದಲೇಸೋ ಆ ತರಂಗಗಳು ಇದು. ಇದಕ್ಕೆ ನಾವು ಏನು ಹಿಡಿತೀವಿ ಹೇಳ್ರಿ? ಏನು ಕುಣದ ಒಂದು ಸಿಕ್ಕದ ಖಾಲಿ. ನಾವು ಮೊಬೈಲ್ ಅಂತೇವೆ, ಈ ಮೊಬೈಲ್ ಒಂದು ತಿಳ್ಕೊತೀವಿ. ಇಂಥ ಕೂದಲು ಏಸಿಲ್ಲ ಒಳ ತಲೆ, ಏಸಿಲ್ಲ. ಏಸಿ ನಾವು ಏನು ಹಿಡಿತೀವಿ? ಅನಂತ ಜನ್ಮದಾಗ ಬಂದೇವು ಬಳಿಕಂದ್ರೆ ನಾವು ಅನಂತ ಜನ್ಮದಾಗ ಏನಾರ ಆಗಿರ್ಬೇಕು. ನಾವು ಸೈನ್ಸ್ ಇವತ್ತಿನ ಬಗ್ಗೆ ನಾವು ಸೋಚ್ ಮಾಡತ್ತೆ, ಇವತ್ತು ಭಾಳ ಪವರ್ಫುಲ್ ಇರ್ತೇವೆ. ಆದ್ರೆ ಇದಕ್ಕಿಂತಲೂ ಹಿಂದೆ ನೋಡ್ಬೇಕಾದ್ರೆ ಇದಕ್ಕಿನ್ನೂ ಭಯಂಕರ ಹಜಾರ್ ಟಕ್ಕಿ ಹೆಚ್ಚಿತ್ತವ್ರ ಬಲ್ಲಿ ನೋಡ್ರಿ. ಯಾಕಂತ ಕೇಳಿದ್ರೆ ಆ ಕುಂತ ಜಾಗದಾಗೆ ಸೂಕ್ಷ್ಮ ಶರೀರದಿಂದ ಅವ್ರು ಸಾಧನೆ ಮಾಡಿ ಸೂರ್ಯ ಎಷ್ಟು ಕಿಲೋಮೀಟ್ರನ, ಏಟ್ ದೂರನ, ಏಟು ದೊಡ್ಡವನ, ಏಟು ಸಣ್ಣವನ ಅಂದ್ರೆ ಅವನು ಆ ಭೂಮಿ ರಂಗ ಹೆಂಗದ, ಅಲ್ಲಿ ನೀರದ, ಗಾಳಿ ಅದ, ವಾತಾವರಣ ಅದ, ಹೆಂಗದ, ಅಲ್ಲಿ ಕುಂತಿ ಅವ್ರು ಖಾಲಿ ಲಾಲ್ ಕಿತಾಬ್ ನೋಡ್ರಿ ಎಷ್ಟು ಬರ್ದಿಕ್ಕೆ ಅವ್ರು ಪೂರ ಪೂರ ಪೂರ. ಇವತ್ತು ನಾವು ಇವತ್ತು ಹಜಾರೋ ಹಜಾರು ವರ್ಷದ ಮೇಲೆ ಇವತ್ತು ನಾವು ಸೈಂಟಿಸ್ಟ್ ಅದು ಸೋಂಚ್ ಮಾಡೋಣ, ಸೋಂಚ್ ಮಾಡೋಕೆ ಸಾಧ್ಯ ಇಲ್ಲ. ಬಟ್ ಅರ್ಥಾತ್ ನಾವು ಯಾನ್ ಇಲ್ಲ ಹಿಂದೆ ಭಾಳ ಇತ್ತು, ಇವತ್ತು ಯಾನ್ ಇಲ್ಲ. ಆ ಸ್ಥಿತಿಗೆ ನಾವು ಏನು ಪಡೆದಿಲ್ಲ. ನಾವು ಇವತ್ತು ತಿಳ್ಕೊಳ್ತೀವಿ ಭಾಳ, ವಾ ಶಾಣೆ ನಾ ಶಾಣೆ, ಶಾಣೆ ಇಲ್ಲೇ ಇಲ್ಲ, ಶಾಣೆ ಬಂದೇ ಇಲ್ಲ, ನಮ್ಮಲ್ಲಿ ಯಾನ್ ಲೆಕ್ಕನೇ ಇಲ್ಲ, ನಾವು ಭಾಳ ಜೀರೋ ಇದ್ದೀವಿ, ಯಾನ್ ಹೀರೋ ಇಲ್ಲ ಯಾರು. ಇವತ್ತಿನ ಇಸ್ರೋದೊಳಗನೆ ಯಾವನು ಹೀರೋ ಇಲ್ಲ, ಎಲ್ಲ ಜೀರೋನೇ ಅವ. ಪ್ರಾಚೀನ ಕಾಲದಾಗ ಏನು ಮಾನವ ಅವತ್ತು ಮಾಡಿದಂಥ ಮಾನವನೇ ಇವತ್ತು ಮಾಡುವಂಥ ಮಾನವನೇ, ಆದ್ರೆ ಮಾನವದ ಭಾಳ ವ್ಯತ್ಯಾಸ ಅದ. ಯಾಕಂತ ಕೇಳಿದ್ರೆ ಇಲ್ಲಿ ಇವತ್ತು ನೀವು ಇವತ್ತಿನ ಸಮಯದೊಳಗೆ ಭಾಳ ಇದ್ದದ್ದು ಬಳಿಕ ಆದ್ರೆ ಇಲ್ಲಿ ಅಧ್ಯಾತ್ಮ ಇಲ್ಲದ ಜೀವನದಾಗ ಗೈಪ ಅಲ್ಲತನ. ಪ್ರಾಚೀನ ಕಾಲದಾಗ ಅಧ್ಯಾತ್ಮ ಇತ್ತು, ಭಕ್ತಿ ಇತ್ತು, ಏಕಾಗ್ರತೆ ಇತ್ತು, ವಿಶ್ವಾಸ ಇತ್ತು, ಶ್ರದ್ಧಾ ಇತ್ತು, ಮಂದಿ ಕರ್ಪ ಇತ್ತು, ಕರುಣೆ ಇತ್ತು, ಛಲ ಇತ್ತು, ಆಶೀರ್ವಾದ ಇತ್ತು. ಇವೆಲ್ಲ ತಗೊಂಡು ಆ ಮನುಷ್ಯ ಹೋಗ್ತಿದ್ದ, ಒಂದು ಇಷ್ಟ ಮುಟ್ತಿದ್ದ. ಇವತ್ತು ನಾವೆಲ್ಲ ಇದು ಬಿಟ್ಟಿದ್ದೇವೆ, ಖಾಲಿ ಒಬ್ಬ ನಡೆದಿದ್ದ, ಒಬ್ಬನಿಗೆ ಎಂದೂ ಹೋಗಲ ಸಾಧ್ಯ ಇಲ್ಲ. ಯಾಕೆ? ಹಿಂದಿನ ಕ್ರಿಯೆಗಳು ನಮ್ಮ ಇದೊಂದು ನಮ್ಮ ಏನು ಹಿಂದಿನ ಏನೋ ಸಂಶಯ ಇವು ಅವು ಬಿಡ್ಲ ಸಾಧ್ಯ ಇಲ್ಲ. ಕಾಲಿಗೆ ಹಗ್ಗ ಕಟ್ಟಿದ ಮನುಷ್ಯ ಹೆಂಗೆ ಬೀಳ್ತಾನೋ ಹಂಗೆ ಬೀಳತ್ತೀವಿ. ಹಾಂ, ಶಾಣೆ ಭಾಳ ಇದ್ದ ಬಳಿಕಂದ್ರೆ ನಾವೆಲ್ಲ ಧರ್ಮ ವಿರೋಧ ಆಗಿದೆ, ಧರ್ಮದ ಬಿಟ್ಟು ನಡೆದಿದೆ ಜೀವನಕ್ಕೆ. ಇಲ್ಲಿ ಧರ್ಮ ಅಂದ್ರೆ ಏನು? ಧರ್ಮ ಒಂದವ, ಇಸ್ಲಾಂ ಅದ, ಸಿಖ್ ಅದ, ಕ್ರಿಶ್ಚಿಯನ್ ಅದ, ಇವತ್ತು ಭಾಳ ಧರ್ಮ. ಯಾವ ಧರ್ಮ? ಆ ಧರ್ಮ ಬಿಟ್ರಿ, ಆ ಧರ್ಮ ಮಾತು ಬಿಟ್ರಿ. ಧರ್ಮ ಅಂದ್ರೆ ನಿನ್ನೊಳಗೆ ನೀ ತಿಳಿದಂಥ ವಸ್ತು, ನಿಂಗೆ ತಿಳಿದಂಥ, ನಿಂಗೆ ಏನು ಅನುಕೂಲದೋ, ನಿಂಗೆ ಏನು ಅನುಕೂಲ ಇರ್ತದೋ. ನಾವು ಏನು ಮಾಡ್ತೇವೆ ಇವತ್ತು? ಧರ್ಮ ಅಂದ್ರೆ ಜಾತಿಗೆ ಧರ್ಮ ಅಲ್ತೀವಿ ನಾವು. ಇದು ಕುಲ ಹೆಂಗದ, ಈ ಕುಲ ಹೆಂಗದ, ಈ ಕುಲ ಹೆಂಗದ, ಈ ಕುಲ ಹೆಂಗದ, ಯಾವ ಕುಲ ಭೀ ಹಂಗಿಲ್ಲ. ಇದು ನಾವು ಮಾಡಿದ್ವಿ. ನನಗೆ ಯಾಕಂತ ಕೇಳಿದ್ರೆ ಸ್ವಲ್ಪ ನಾನು ಶಾಣೆತನ ಹೆಚ್ಚಾಯ್ತು, ನಾವು ಧರ್ಮ ಮಾಡ್ದೆ, ಮತ್ತೊಬ್ಬ ಮನುಷ್ಯ ಧರ್ಮ ಶಾಣೆ, ಇವು ಶಾಣೆತನ ಮಾತಾವಿಲ್ಲ. ಯಾಕಂತ ಕೇಳಿದ್ರೆ ಧರ್ಮ ಪೈಲಕ್ಕೆ ಯಾವ ಇದ್ದಿಲ್ಲ. ಯಾವೊಬ್ಬ ಶರಣ ಬಂದ, ಶರಣ ತಗೊಂಡು ಒಬ್ಬ ನಾವು ಧರ್ಮ ಮಾಡ್ಕೊಂಡೇವಿ. ಹ್ಯಾಂಗೆ ಈಗ ಪಾರ್ಟಿ ಇರ್ತಲ್ಲ, ಓಟ್ ಹಾಕ್ಲ ಪಾರ್ಟಿ, ನಾಲ್ಕು ಮಂದಿ ಜಮ ಒಂದು ಪಾರ್ಟಿ ಐತೆ, ರೆಡಿ ಆಯ್ತು. ಯಾಕೆ ಅವನಿಗೆ ಎರಡು MLA ಬೇಕು, ಎರಡು MP ಇರಬೇಕು, ರಾಜ್ಯಸಭಾದಾಗ ಮಾತಾಡ್ಲಾಕ, ಲೋಕಸಭಾದಾಗ ಮಾತಾಡ್ಲಾಕ ಹ್ಯಾಂಗೆ ಅವ್ನಿಗೆ ಬೇಕು ಹಂಗೆ. ಅದರಂತೆ ಇದು ಧರ್ಮ ಹೆಂಗಾಗ್ಯದ ಅಂತ ಕೇಳಿದ್ರೆ ಇದು ಒಂದು ಪಾತ್ರೆ ಆಗಿದೆ, ಇದು ಹೊಟ್ಟೆ ತುಂಬಿಸೋ ಪಾತ್ರೆ. ಇದಕ್ಕೂ ಧರ್ಮದ ಇದು ಮುಕ್ತಿ ದ್ವಾರ ಇಲ್ಲ, ಇದು ಮುಕ್ತಿ ಸಂಬಂಧ ಇಲ್ಲ. ಇದು ಒಂದು ಹೊಟ್ಟೆ ತಿಪ್ಪಲ್ ತಿಪ್ಪಲ್ ಇದು, ಅದಕ್ಕೆ ಬಿಟ್ಟು ಮತ್ತೆ ಇಲ್ಲ. ಧರ್ಮ ಅಂದ್ರೆ ಹೊಟ್ಟೆ ತುಂಬ ತಿಪ್ಪಲ್ ಇದು. ಇದೊಂದು ಮನುಷ್ಯ ತತ್ವ ಇಲ್ಲ, ಮಾನವ ಇಲ್ಲ, ಒಂದು ಸ್ಥಾನ ಇಲ್ಲ, ಏನು ಭೀ ಇಲ್ಲ, ಇದ್ರಾಗ ಶಾಂತಿ ಇಲ್ಲ, ತೃಪ್ತಿ ಇಲ್ಲ. ಧರ್ಮ ಅನ್ನೋದನ್ನ ಮಾಡ್ಕೊಂಡೇವಿ ನಾವು. ಹ್ಯಾಂಗೆ ಬಂತಾವ, ಹ್ಯಾಂಗೆ ಕೇಳಿದ್ ಹಂಗೆ ಕೇಳಿದೇವಿ. ಬಟ್ ಅವ ಹ್ಯಾಂಗೆ ಕೇಳ್ತಾನ ಹಂಗೆ ಕೇಳಬೇಡಪ್ಪ. ಅವನಪ್ಲೆ ಇದು ಇಲ್ಲಿ ಜಗತ್ತಿಲ್ಲಲ್ಲ, ಮತ್ತು ಅವನಪ್ಲೆ ನಾವು ಕೇಳಕ್ಕೆ ಹೋಗೋಣ? ಅವನಪ್ಲೆ ನಾವು ಕೇಳೋದು ಜೀವನ ಅಧೋಗತಿ ಪ್ರಾಪ್ತಿ ಮಾಡ್ತೇವೆ. ಹಾಂ, ಆಧ್ಯಾತ್ಮ ಇದ್ದನ್ನೇ ಕೇಳೋಂಥ ಕೋಶಿಶ್ ಮಾಡು. ಅದ್ರ ಅನಂತ ಮಾರ್ಗಗಳು ಭಾಳ ಅವ. ಅನಂತ ಮಾರ್ಗದಾಗ ಅವ್ನು ಕೇಳ್ತ ನಾವು ಜೀವನ ಬರ್ಬಾರ್ದದ. ಅವನ ಮಾತಿಗೆ ನಾವು ಜೀವನ ಯಾಕೆ ಕೊಡ್ತೇವೆ ಮಾಡ್ರಿ. ಇದೊಂದು ಹೊರಗೆ ಬಂದಿದೆ, ಸ್ವಲ್ಪ ಒಳಗೆ ಹೋಯ್ತಾನೆ ಈಗ. ಇವ ಜಗದಾಗ ಏನಿಲ್ಲ ಅಂತ ಭಾಳ ಬಾಯಿ ಪರಮಾತ್ಮ ಭಾಳ ಇಚ್ಛಿತ ಅನ್ಸ್ಕೊಟ್ಟ. ಓಕೆ, ಯಾಕಂತ ಕೇಳಿದ್ರೆ ಮನುಷ್ಯ ತತ್ವ ಏನು ಸಂಬಂಧದೋ ಲೋಕದಾಗ ಎದಕ್ಕೂ ಸಂಬಂಧ ಇಲ್ಲ ಅಷ್ಟದ. ಈ ಮಾನವನಿಂದ ಈ ಜಗತ್ತದ, ಮಾನವನ ಜಗತ್ತೇ ಇಲ್ಲ. ಜಗತ್ ಅದ ಇಲ್ಲಂತಿಲ್ಲ, ಆದ್ರೆ ನಮ್ಮ ಸೋಚನಾಗ ಫರಕ್ ಅದ. ಹೆಂಗಂತ ಕೇಳಿ ನಮ್ಮ ಸೋಚ ಹೆಂಗೆ ಮಾಡ್ಕೊಂಡಿದ್ದೀವಿ ನೋಡ್ರಿ. ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಇವು ಆರು ಗುಣ. ರಜ, ತಮ, ಸತ್ವ ಮೂರು ಗುಣ ಇವು. ಇವು ಆರು ಗುಣ. 3, 6, 9.
ಯಾವಾಗ ಪರಮಾತ್ಮ ಒಬ್ಬ, ಚೈತನ್ಯ ಸ್ವರೂಪ ಜೀವಾತ್ಮ ಒಂದು. ನಾವು ನವದಾರ, ನಾವು ನವ ಇಂದ್ರಿಯಗಳು ಹೆಂಗವು ಇವತ್ತಿನ ನವಗ್ರಹ ಅರ್ಥಾತ್ ಇದು ಬ್ರಹ್ಮಾಂಡಕ್ಕೆ ಇದಕ್ಕೆ ಸಂಬಂಧ ನೋಡಿ, ಇದು ಬ್ರಹ್ಮಾಂಡಕ್ಕೆ ಸಂಬಂಧದ. ನವದ್ವಾರವ ನಮ್ಮಲ್ಲಿ, ನವ ಬ್ರಹ್ಮಾಂಡವ. ಬ್ರಹ್ಮಾಂಡ ಬಹಳ ಬಳಿಕ ಈ ಸದ್ಯಕ್ಕೆ ಪ್ರತಿಷ್ಠೆ ನಮ್ಮ ಕಣ್ಣಿಗೆ ಕಾಣಿಸಂತ ಇವೆ ಏಳು. ಆನಂತರ ಸೆಕೆಂಡು ಸಾತ್ ವಾರ ಬಂತು. ಸಾತ್ ವಾರದಾಗ ಇವು ಏಳು ವಾರ ಅವಲ್ಲ ಇವು. ಐತಾರ, ಸೋಮವಾರ, ಮಂಗಳ, ಬುಧವಾರ, ಬೆಸ್ತ, ಶುಕ್ರವಾರ, ಶನಿ ಐತ್ರಿ ಇವು. ಇವು ಏಳು ಏಳು ಬಂದು ಆನಂತರ ಸೆಕೆಂಡು ಇದ್ರ ಬಗ್ಗೆ ನಾಳೆ ಹೇಳ್ಬೇಕಂದೇವು. ಇವತ್ತು ನನಗೆ ಈಗ ಥೋಡೆ ಸ್ವಲ್ಪ ಒಳಗೆ ಹೊಲದ ಸುಮ್ ಸುಮ್ಮನೆ ಇದು. ಇವತ್ತಿನ ವಿಷಯ ಏನ್ರಿ? ಏನಿಲ್ಲ. ಒಂದು ವ್ಯಕ್ತಿ ನಮಗೆ ಮಾರ್ಕೆಟ್ ಹಾಕೊಟ್ಟ, ನಮ್ಮ ಮನೆ ನಮ್ಮ ತಾಯಿ ತಂದೆ ಹ್ಯಾಂಗೆ ನಮ್ಮ ಮನೆ ಕಟ್ಕೊಟ್ಟು ಇಲ್ಲೇ ರು ಬೆಟ್ಟ, ಇದೇ ಮನೆ ಅದ ನಮ್ದು, ಇದೇ ಹೊಲ ಅಂತ ಹ್ಯಾಂಗೆ ಖೇತಿ ಹೊಡ್ಕೊಟ್ಟವು, ಗಂಡಿ ಆಚೆಗೆ ಅವ್ರದದ, ಗಂಡಿ ಈಚೆಗೆ ನಮ್ದು ಅಂತ ಹ್ಯಾಂಗೆ ನಮ್ಮ ತಾಯಿ ತಂದೆ ಹಾಕಿಕೊಟ್ಟವು. ನಾವು ಗಂಡಿ ಈಚೆಗೆ ನಾವು ಅವ್ರ ಆಚೆಗೆ ಹೋದ್ರೆ ನಮ್ದಲ್ಲಪ್ಪ, ಇದೇ ಈಚೆಗೆ ಅದ ನಾವು ಹ್ಯಾಂಗೆ ಭರವಸೆ ಮಾಡಿದೆವು, ನಾವು ಹ್ಯಾಂಗೆ ನಮ್ಮ ತಾಯಿ ತಂದೆ ಹೇಳಿದ ಮನ್ಯಾಗ ಇದ್ದೆವು, ಹಂಗೆ ನಾವು ಒಬ್ಬರು ಮಾರ್ಕೆಟ್ ಹಾಕೊಟ್ಟವ ಅಷ್ಟೇ. ಅದ್ರೊಳಗೆ ನಾವು ಬಾಳತ್ತೀವಿ ಹೊರತಂದ್ರೆ ಇದಕ್ಕಿಂತಲೂ ಪರ್ಯಾಯನ ಭಾಳ ಅದ. ಪರ್ಯಾಯ ವಸ್ತು ನಾವು ಯಾರು ನೋಡಿಲ್ಲ, ನೋಡೋಂಥ ತಾಕತ್ತಾಗಿಲ್ಲ. ನಾವು ಇಲ್ಲಿ ಮುಳುಗಿದೇವು, ಇದು ಸತ್ಯ ಅದ ಅಂತಿದ್ದೇವೆ. ಸತ್ಯನ ಬಹಳ ಪರ್ಯಾಯ ಅದ. ಇನ್ನ ಪರ್ಯಾಯ ಮಾತಿಗಿರ್ಲಿ ನಾವು ಯಾರು ಕೊಟ್ಟಿಲ್ಲ, ಯಾರು ನೋಡೋದಂತ ಆಗಿಲ್ಲ. ಯಾಕಂತ ಕೇಳಿದ್ರೆ ಬ್ರಹ್ಮಾಂಡ ಸ್ವರೂಪ, ಈ ಶರೀರ ಬ್ರಹ್ಮಾಂಡ ಸ್ವರೂಪ ಅದ. ಐದು ತತ್ವ, ಇದೇ ಶರೀರ ಐದು ತತ್ವದ ಬೆಳೆದಿಂದು. ಆಕಾಶ, ಭೂಮಿ, ವಾಯು, ಜಲ್, ಅಗ್ನಿ, ಇವು ಐದು ತತ್ವ ಇವು. ಐದು ತತ್ವ ಜಗದಾಗ ಇದೇ ಐದು ತತ್ವ. ಈ ಶರೀರ, ನಮ್ಮ ಶರೀರ ಎಲ್ಲ ಐದು ತತ್ವದಿಂದ ಬೆಳೆದಿಂದ. ಒಂದು ಪರಮಾತ್ಮ, ನವ ದ್ವಾರ. ಅರ್ಥಾತ್ ಪಂಚತತ್ವದು ಮಾರ್ಗ, ಪಂಚತತ್ವದಿದೆ ಹಾಲು, ತುಪ್ಪ, ಮೊಸರು, ಬೆಣ್ಣೆ ಇದರಿಂದ ಅಭಿಷೇಕ ಮಾಡ್ತಾವ. ಪಂಚತತ್ವ ಸಂಬಂಧ ಭಾಳ ಅದಾವ. ಒಂದು ಬಗೆದ ಪ್ರವಚನ ಮಾಡ್ಬೇಕಾದ್ರೆ ಒಂದು ಬೆಳಗೈತದ. ಬಟ್ ನಮಗೆ ಭಗವಂತ ಕೊಡಲಿ, ಯಾಕಂದ್ರೆ ಭಾಳ ವಿಚಿತ್ರ ಅದ ಅದು. ಶಾಣೆ ಇಲ್ಲಿ ಯಾವಿಲ್ಲ. ಯಾಕಂತ ಕೇಳಿದ್ರೆ ನಾವು ಇವತ್ತಿನ ವಿಷಯನೇ ಅಲ್ಲಿಗೆ ಹೋಗಿಲ್ಲ, ಆ ವಿಷಯ ನಾಳೆ ಹೇಳ್ತಾ ಇದ್ವು. ಬಟ್ ಇವತ್ತು ನಾವು ಒಂದು ವಿಷಯನ ಒಂದು ನಾಲ್ಕು ನೆನಪು ಬರ್ತಾವೆ ಇವತ್ತು ಜಗದಾಗ. ಇವತ್ತು ಅಡ್ಡಾಗಿನ ವ್ಯಕ್ತಿ ಅಂಥವೆಲ್ಲ ಪ್ರವಚನ ಹೇಳವನಿ, ಎಲ್ಲ ಕೀರ್ತನೆ ಹೇಳವನಿ, ಎಲ್ಲ ಕೀರ್ತನೆ ಹೇಳವನಿ, ಎಲ್ಲ ಪ್ರವಚನ ಮಾಡಾನೆ. ರಾತ್ರಿ ಮಕ್ಕಳು ಹಿಡಿಯೋದು, ಹೊತ್ತಡೆ ಇವ ಗಂಧ ಹಚ್ಚೋದು, ಮಾಳ ಹಾಕೋದು, ದ್ರಾಕ್ಷಿ ಕಟ್ಟೋದು, ಪ್ರವಚನ ಹೇಳಕ್ಕೆ ನಡೆಯೋದು. ಪ್ರವಚನ ಹ್ಯಾಂಗೆ ಹೇಳ್ಬೇಕಂತ ಇಲ್ಲ, ಹ್ಯಾಂಗೆ ಮಾಡ್ಬೇಕಂತ ನಾವು ಬ್ರಹ್ಮಪುತ್ರ ಮಕ್ಕಳು ಇಲ್ಲ, ನಾವೇ ಎಲ್ಲ ಮಾಡಿ ಬಂದೇವು ಬಳಿಕಂದ್ರೆ ಸ್ವಲ್ಪ ಅಭ್ಯಾಸ ಅದ್ರ ಭಾಳ ಫರ್ಕ್ ಅದ. ಒಂದು ಹೆಣ್ಮ <clears throat> ಯಾಕಂತ ಕೇಳಿದ್ರೆ ಇದು ರಂಗ್ ಬಿರಂಗಿ ಮಾತು ಹೇಳಿ ದುನಿಯಾಕ ಠಗ್ಸಿ ಹೋಗೋದು ಬೇಕಾಗಿಲ್ಲ. ಇಲ್ಲಿ ಒಂದು ರಂಗ್ ಬರಂಗಿ ದುನಿಯಾನಿಂದ ಪರೆ ಮಾಡೋದು ಮಾತು ಭಾಳ ಅದ. ಇವತ್ತು ನಾವು ಎಂಥವ್ರು ಹೇಳಾಕ್ ಕುಂತೇವಿ, ಯಾನ್ ಭೀ ಮಾಡತ್ತೇನೋ ಕರ್ಮ ಇಲ್ಲ ಬಳಿಕ ಹೇಳೋದು ಭಾಳ. ಕರ್ಮನು ಹಂಗಿರ್ಲಿ, ಹೇಳೋದ್ನು ಹಂಗಿಲ್ಲ, ಜೀವನದಾಗ ಮುಂದೆ ಕೇಳೋ ತತ್ವ ಮುಂದಕ್ಕೆ ಆಯ್ತದ. ನಮ್ಮ ಕರ್ಮಿ ಹಂಗಿಲ್ಲ ಅಂದ್ರೆ, तुझ में परमात्मा, मुझ में परमात्मा, तुझ में परमात्मा, मुझ में परमात्मा, सारे जग में परमात्मा, बोलना है तो जब सुधर के बोल, सुधर जाएगा जीवात्मा। ಮುಳ್ಕೊಂಡ್ ಮಡ್ದಂತ ಪ್ರವಚನ ಹೇಳತ್ತೇನ. ಹೇಳ್ತೇನೊಬ್ಬ, ಅವ ಹೆಸರು ಹೇಳ್ಬಾರ್ದು, ಅವ ಮನುಷ್ಯ ದಿನ ಬರ್ಬೇಕು, ಟೈಮಿಗೆ ಬರ್ಬೇಕು, ಕೂಡ್ಬೇಕು, ನಿಗುರು ನಿಗುರು ಮಾತು ಹೇಳ್ಬೇಕು, ಹಿಂಗೆ ಮಾಡ್ಬೇಕು. ನನಗೆ ಹೇಳ್ದ ನನಗೆ, ನಂಗೆ ಅವ ವಿಚಿತ್ರ ವಚನ ಮಾಡಿಲ್ಲ, ನಂಗೆ ತಾಯಿ ಬಾಯಿಗೆ ತಂತಾನೆ ಬಂದಿತ್ತು. तुझ में परमात्मा, मुझ में परमात्मा, सारे जग में परमात्मा। तुझ में परमात्मा, मुझ में परमात्मा, सारे जग में परमात्मा, बोलना है तो जब सुधर के बोल, सुधर जाएगा जीवात्मा। ಒಳಬೇಡ ಸುಮ್ಮ ಬಾಯಿ ಬಂದಪ್ಲೆ ಮುಂದಿನ ಆತ್ಮ ಜೀವಾತ್ಮ ಅದ. ಇದು ಕಮ್ ಸೆ ಕಮ್ ಇದು ಒಂದು 15 ವರ್ಷ ಮಾತದ. ಆ ಟೈಮ್ನಾಗ ಪರಮಾತ್ಮ ಈಗ ನುಡಿಸಿದ. ಅಂದ್ರೆ ಇವತ್ತು ಎಂಥವು ಭೀ ಹೇಳವನೆ, ಕತೆ ಹೇಳಿ ಮುಗ್ಸವನೆ, ಕೀರ್ತಿ ಹೇಳಿ ಮುಗ್ಸವನೆ, ಎಲ್ಲ ಹೇಳೋಣ. ಬಟ್ ಮೇನ್ ಮುಖ್ಯ ಏನದಪ್ಪ, ಯಾವ ವ್ಯಕ್ತಿಗೆ ಅಪ್ಪ ಅನ್ಬೇಕು, ಯಾವ ವ್ಯಕ್ತಿ ಮಗ ಅನ್ಬೇಕು, ಯಾರಿಗೆ ಹೆಂಡತಿ ಅನ್ಬೇಕು, ಯಾರಿಗೆ ಮಗ ಅನ್ಬೇಕು, ಇಲ್ಲಿ ಏನಿಲ್ಲ. ನಾತ ಸಂಬಂಧದಲ್ಲಿ ಇಲ್ಲ ಲೋಕದೊಳಗೆ. ಆದ್ರೆ ಒಂದು ಮನ್ಯಾಗ ನಾತ ಸಂಬಂಧ ಅದ. ಇವತ್ತು ನಾತ ಸಂಬಂಧದಿಂದ ಜೀವನದಾಗ ಅಪ್ಪ, ಈ ಮಗನಿಗೆ ಅಪ್ಪೆ, ಅಪ್ಪಗೆ ಮಗನಿಗೆ ಲೆಕ್ಕನೇ ಇಲ್ಲ. ಅಪ್ಪಗೆ ಅಪ್ಪ ಎಂದೇ ಇಲ್ಲ, ಮಗನಿಗೆ ಅಪ್ಪ ಲತ್ತನ ಜೀವನ. ಎಷ್ಟು ರಿವರ್ಷನ್ ಆಗ್ಯದ. ಮಗನಿಗೆ ಅಪ್ಪ ಅಂದ್ರೆ ಅವನಿಗೆ ಚಾಯ್ಸ್ ಇಲ್ಲ ಅಂತ ಸಿಗೋಣ ಸಾಧ್ಯ ಇಲ್ಲ. ಜಗತ್ತು it change ಆಗ್ಯದ. ಪುಣ್ಯಾತ್ಮಗಳೇ, ಭಾಳ ದೂರದ ಮಾತು. ಅಧ್ಯಾತ್ಮ ವಸ್ತು ಹಿಂಗಿಲ್ಲ. ಅಧ್ಯಾತ್ಮದಾಗ ಬಿದ್ದಂಥ ವ್ಯಕ್ತಿ ಅಮೃತಮಯನವ. ಅವನು ಎಂದೂ ಎಂದೂ ಸತ್ತಿಲ್ಲವ. ಸೈಲಾಗೇನು ಸತ್ತಿಲ್ಲ ಬೆಳಕಂದ್ರೆ ಆನಂದ ಪ್ರಮಾಣ ಪ್ರಾಪ್ತಿಯನ್ನ. ಅಧ್ಯಾತ್ಮ ಅಂದ್ರೆ ಇನ್ನೇನು ಬಿಟ್ಕೋರಿ, ಸೀತಾರಾಮ್ ಲಕ್ಷ್ಮಣ ಇವೆಲ್ಲ ಬಿಟ್ಕೊಡ್ರಿ ಮಾತಿವು. ಬಿಟ್ಕೊಡಲ್ತಿಲ್ಲ, ಓಕೆ. ಇದಕ್ಕಿನ್ನ ಪೊರೆ ಭಾಳ ಅದ, ಇದಕ್ಕಿನ್ನ ಪೊರೆ ಭಾಳ ಅದ, ಭಾಳ ಪೊರೆ ಅದ. ಇದ್ರ ಲೆಕ್ಕ ಇಲ್ಲ ಅದಕ್ಕೆ. ಹ್ಯಾಂಗ ಆಕಾಶ ಹೆಂಗದ ಹಂಗದ ಇದಕ್ಕೆ. ಇದ್ರೊಳಗೆ ಏಟ್ ಮುಣುಗ್ತಿ ಮುಣುಗು ಜಗದಾಗ ಸರ್ಲಾಕ ಸಾಧ್ಯ ಇಲ್ಲ. ಇವತ್ತಿನ ಪೀಠದಾಗ ಹರ್ ವ್ಯಕ್ತಿ ಹರ್ ವ್ಯಕ್ತಿ ಟ್ಯಾಕ್ಸ್ ತಗೊಂಡು ಮಾತು ಹೇಳ್ತೀನಿ. ಎಲ್ಲ ಮಾರ್ಕೆಟ್ದಾಗ ಎಲ್ಲಿ ಕುಂತ್ರೆ ಟ್ಯಾಕ್ಸ್ ಬೇಕಿಲ್ಲ, ಹರ್ ವ್ಯಕ್ತಿ ಟ್ಯಾಕ್ಸ್ ಬೇಕು. ಒಂದು ಕೀರ್ತನೆ ಹೇಳ್ತಾನೆ ರೊಕ್ಕ ಬೇಕು, ಪುರಾಣ ಹೇಳ್ತಾನೆ ರೊಕ್ಕ ಬೇಕು, ರೊಕ್ಕ ಬೇಕು, ರೊಕ್ಕ ಇಲ್ಲದೆ ಮಾತಿಲ್ಲ, ರೊಕ್ಕ ಬೇಕು. ಅಧ್ಯಾತ್ಮ ಏನ್ವಿ ರೊಕ್ಕ ಕೇಳಿಲ್ಲ. ಮುಣುಗೊಳಗೆ, ಮುಣುಗೊಳಗೆ ನೀಲ ಮುಖ್ಯ. ಯಾವಾಗ ನೀಲಾಗ ಸಮಸ್ಯೆ ಬರ್ತದೋ, ಯಾವಾಗ ನೀಲ ಐತನೋ ಜೀವನ ಧನ್ಯ ಐತಿ, ತಾ ಭೀ ಧನ್ಯ ಮಾಡ್ಕೋತಾನ, ಮಂದಿ ಧನ್ಯ ಮಾಡ್ತಾನ. ಧನ್ಯ ತಂದೆ ಜೀವನ ಧನ್ಯ ಇಲ್ಲ, ಮಂದಿ ಮಾಡೋಂಥ ವ್ಯಕ್ತಿ ಏನದು. ಬುದ್ಧಿ ಹಿಂಗೆ ಕೇಳ್ರಿ. ಇವತ್ತು ನಾವು ಬುದ್ಧಿ ಯಾರ್ದು ಕೇಳತ್ತೀವಿ, ಎಂಥದ್ದು ಭೀ ಕೇಳತ್ತೇವೆ, ಎಂಥದ್ದು ಭೀ ಕೇಳತ್ತೇವೆ, ಸೇರಿ ಕೆಳಗಿನ ಭೀ ಕೇಳತ್ತೇವೆ, ಕಣ್ಣಿಗೆ ಮಾಡೋದು ಭೀ ಕೇಳತ್ತೇವೆ, ಮಡ್ರು ಮಾಡೋದು ಭೀ ಕೇಳತ್ತೇವೆ, ಎಮ್ಮೆ ಕಾಯಿಂದ ಭೀ ಕೇಳತ್ತೇವೆ, ಜಗದಾಗ ಎಲ್ಲನೂ ಕೇಳತ್ತೇವೆ. ಕೇಳ್ರಿ, ಓಕೆ, ಕೇಳ್ಬೇಕು. ಯಾಕಂದ್ರೆ ಯಾವಾಗ ನಮ್ಮ ಅನುಕೂಲದ ಗೊತ್ತಿಲ್ಲ, ಕೇಳಬೇಕು. ಅದ್ರ ಬಳಿಕ ಎದು ಕೇಳಬೇಕು, ಎದು ಎಲ್ಲಿ ತನಕ ಒಯ್ಬೇಕು, ಅಲ್ಲಿ ತನಕ ಒಯ್ಬೇಕು. ಎದು ನಿಮಿತ್ತ ಪೂರ್ತಿಯಾಗಿ ನಾವು ಕಿವಿ ಪೂರ್ತಿಯಾಗಿ ಕೇಳಿ ಇಲ್ಲೇ ಬಿಡ್ಲಾಕಾಗ್ಯದ. ಒಂದು ಮಾತು ಹೆಂಗಿರ್ತಾವ, ಪೂರ ಮಸ್ತಕದಾಗ ಫೀಲ್ ಮಾಡಿರ್ತದೆ. ಜನ್ಮ ಜನ್ಮಾಂತರ ಎಂದೂ ಎಚ್ಚರಿಕೆ ಹೋಗ್ಬಾರ್ದು, ಹಂಗೆ ಫೀಲ್ ಮಾಡ್ತಾವೆ. ನಮ್ಮ ಜೀವನದಾಗ ಏನು ಗುಣ ಇಲ್ಲ, ಕೇಳೋದೊಂದೇ, ನಡೆದೊಂದೇ. ಆದ್ರೆ ಒಂದೊಂದು ಮಾತು ನಮ್ಮ ಜೀವನ ಧನ್ಯ ಮಾಡೋಂಥ ವಸ್ತು ಭಾಳ ಅವ. ನಾಳೆ ಯಾಕಂದ್ರೆ ಕೇಳಿದ್ರೆ ನಾವೊಂದು ಅದು ನಂಗೆ ಒಂದು ಮಂತ್ರ ಇತ್ತು, ಆ ಮಂತ್ರ ಸಿಕ್ಕಿಲ್ಲ ನಂಗೆ ಇವತ್ತು. ಅದಾಗ ಭಾಳ ಸಮಸ್ಯೆ ಅದಾವೆ. ಆ ಯೋಗ ಬಗ್ಗೆದ ಮಾತದ ಅದು. ನಾವೊಂದು ಮಾತು ತಪ್ಪಿಸಿ ನಾ ಹೇಳಿಲ್ಲ ಇವತ್ತು. ನಾಳೆಗೆ ಆ ನಾಳೆ ವಿಷಯ ಪ್ರವಚನ ಇರ್ತದೆ ಅದು ಕಂಪಲ್ಸರಿ. ಜಗ ಏನು ನಾ ಏನಮ್ಮ ವಿಷಯ ಬರ್ತದೆ. ಆದ್ರೆ ಇವತ್ತಿನ ವಿಷಯ ನಾ ಏನಿಲ್ಲ ಅರ್ಥಾತ್, ಯಾನಿಲ್ಲ ಅರ್ಥಾತ್ ಜಗದಾಗಿಲ್ಲಿ ಯಾರಿಗೇನು ಇಲ್ಲ, ಯಾರಿಗೇನು ಗೊತ್ತೇ ಇಲ್ಲ, ಯಾರಿಗೆ ಗೊತ್ತಾಗಲ್ಲ ಸಾಧ್ಯನೂ ಇಲ್ಲ. ಯಾವನಿಗೆ ಗೊತ್ತಾಗ್ಯದೋ ಯಾರಿಗೆ ಹೇಳೇ ಇಲ್ಲ. ಇನ್ನೊಮ್ಮೆ ಬಿಟ್ಕೊರಿ ಮಾತು. ಯಾವನಿಗೆ ಗೊತ್ತಾಗ್ಯದೋ, ಯಾರಿಗೆ ಗೊತ್ತಾಗ್ಯದೋ ಯಾರಿಗೆ ಹೇಳೇ ಇಲ್ಲ, ಇಲ್ಲಿ ಗೊತ್ತಾಗ್ಲಕ್ಕ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇನ್ನು ಅವಶ್ಯ ಭಾಳ ಕಮ್ಮದ, ಭಾಳ ವಿಚಿತ್ರ ಅದ ಇದು. ಇವ್ರು ಜರ ಶಾಣೆ ಎಣಿಕೆ ಮರಣ ಬಂತು, ಮಾತು ಮುಗೀತು. ಕಮ್ಸೆ ಕಮ್ ಇದು ಗೊತ್ತಾಗಬೇಕಾದ್ರೆ ಹಜಾರು ಹಜಾರು ಲಾಖೋ ಲಾಖೋ ವರ್ಷ ಬೇಕು ಅವನಿಗೆ. ಆಗ ಸ್ವಲ್ಪ ಇವನಿಗೆ ಏನೋ ಉಪಯೋಗ ಆಯ್ತದೆ. ರಾಜ ರಾವಣ ಅವ್ರು ಆಟ್ ಸಿದ್ಧಿರ್ಬೇಕು, ಆಟ್ ಶಕ್ತಿ ಇರಬೇಕು, ಆ ಪರಮಾತ್ಮ ಜಗಳ ಆಡ್ಬೇಕಾದ್ರೆ ಸುಮ್ಮನೆ ಆಡಿಲ್ಲ ಆ ವ್ಯಕ್ತಿ. ಭಾಳಷ್ಟು ಔಷ ಇತ್ತು ಆ ವ್ಯಕ್ತಿ. ಔಷಧ ಯಾವ ಯಾವ ಔಷಧದೊಳಗೆ ಯಾವ ಯಾವ ಉಮರ್ದಾಗ ಏನು ಪ್ರಾಪ್ತಿ ಇರ್ತದೋ ಪೈ ಉಮರ್ದಾಗ ಆಗಲ್ಲ. ಹಂಗೆ ಆ ಪ್ರಾಪ್ತಿ ಮಾಡಿದ ತಾಕದೊಳಗೆ ಆ ಪರಮಾತ್ಮ ಲಡಾಡಿದವ. ಹಂಗೆ ಪುಣ್ಯಾತ್ಮಗಳೇ, ಜೀವನದೊಳಗೆ ಭಾಗಿಯಾಗಿದ್ದೇವೆ. ಸೂಕ್ಷ್ಮದಾಗ ಬರ್ರಿ ಯಾವಾಗ. ಸೂಕ್ಷ್ಮ ಪಾಪ ನಮಗೆ ಒಂದು ಧನ್ಯ ಮಾಡ್ತದೆ. ಮಂದಿಗೆ ಅದು ಆನಂದ ಕೊಡ್ತದಿಲ್ಲ ಬಳಿಕ ಅದು ಆನಂದ ನಮಗೆ ಕೊಡ್ಬೇಕು. ಅದು ಆನಂದ ನಮಗೆ ಯಾವಾಗ ಕೊಡ್ತು ಅದು ಪರಿಪೂರ್ಣ ಅದ. ಆನಂದ ನಮಗೆ ಕೊಡಲಿಲ್ಲ ಅಂದ್ರೆ ಜೀವನ ಧನ್ಯ ಇಲ್ಲ. ಆನಂದ ನಮಗೆ ಆಗ್ಬೇಕು ಫಸ್ಟ್. ಆನಂದ ನಮಗಿಲ್ಲ, ಜೀವನ ಧನ್ಯ ಇಲ್ಲ. ಯಾಕಂದ್ರೆ ಆನಂದ ನಮಗೆ ಪ್ರಾಪ್ತಿ ಬೇಕು, ಜರೂರಿ ಅದ. ಆನಂದ ಸಲಕ್ಕೆ ನಾವು ಸತ್ಸಂಗ ಮಾಡೋದು ಯಾಕೆ? ಅಧ್ಯಾತ್ಮ ಮಾಡೋದು ಯಾಕೆ? ಆನಂದ ಸಲ್ಯಾಕ, ಅನ್ಮೋಕ್ಷ ಯಾಕೆ? ಇದೇ ಮಾತದ. ಇವು ನಾಟಕ ಬೇಕಾಗಿಲ್ಲ, ನಾಟಕ ಇಲ್ಲ. ಇವತ್ತು ನಾವು ನಾಟಕ ಮಾತು ಹೇಳಿ ಜೀವನಕ್ಕೆ ಹರ್ ವ್ಯಕ್ತಿ ನಾವು ಒಂದು ಚೇಂಜ್ ಮಾಡತ್ತೇವೆ, ಒಂದು ಅಜ್ಞಾನ ಮಾಡತ್ತೇವೆ, ಒಂದು ನಫರತ್ ಮಾಡತ್ತೇವೆ. ಯಾವಾಗ ನಾವು ಅಧ್ಯಾತ್ಮ ಬರ್ತೇವೋ, ನಫರತ್ ಎಂಬ ಶಬ್ದ ಜೀವನದೊಳಗೆ ಎಂದೂ ಇಲ್ಲ, ಅವನಿಗೆ ಎಂದೂ ಒಳ್ಳೇದಾಗಲ್ಲ, ಅವನಂಥ ಪಾಪಿ ಲೋಕದಾಗ ಯಾವಿಲ್ಲ. ಅಧ್ಯಾತ್ಮ ಕುಂತಂಥ ವ್ಯಕ್ತಿ, ಅಧ್ಯಾತ್ಮ ಇದ್ದಂಥ ಪ್ರವಚನ ಯಾಕೆ ಹೇಳ್ತಾನೋ, ನಫರತ್ ಮಾತ್ರ ಜೀವನದಾಗ ಅವನಿಗೆ cut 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 ಮಾಡಿ ಕಟ್ ಮಾಡಿ ಅವನಿಗೆ ಎಲ್ಲ ನಾಯಿಗೆ ತಿಲ್ಲಕ್ಕೆ ಹಾಕೋದನ್ನೇ ಬಿಟ್ಕೊಡಿ. ಈ ಅಧ್ಯಾತ್ಮ ಯಾವ ನಫರತ್ ಹೇಳ್ತಾನೋ ಜೀವನದಾಗ ಬಿಟ್ಕೊಡಿ ಮಾತಿವು. ಹಾಂ, ಪರಮಾತ್ಮ ಸಮಯದಾಗ ಏನು ಏನು ಬೋಧ ಮಾಡ್ತಾನೆ ಮಾಡಲಿ, ಪರಮಾತ್ಮ ಎಷ್ಟು ಮುಟ್ಟಿನ, ಆ ಮುಟ್ಟಿನ ಮಾತು ಹೇಳಿ, ಪರಮಾತ್ಮ ಎಷ್ಟು ಅನುಕೂಲ ಮಾಡಿ ಆ ಮಾತು ಹೇಳಿ, ಪರಮಾತ್ಮ ಏನು ಆನಂದ ಏನು ಪ್ರಮಾಣ ಪ್ರಾಪ್ತಿ ಮಾಡಿ ಅದು ಹೇಳಿ, ಪರಮಾತ್ಮ ಬಗ್ಗೆ ಏನು ತನ್ನ ಸ್ವಯಂವರದ ಕುಂಡಲಿ ಇದು ಹೇಳಿ. ಬಟ್ ನಫರತ್ ಜೀವನದಾಗ ಯಾವ ಫಲಿಸ್ತಾನೋ ಜೀವನದಾಗ ಒಂದು ಎಂದೂ ಮಾಫಿ ಮಾಡಕ್ಕೆ ಹೋಗ್ಬೇಡ್ರಿ. ಪರಮಾತ್ಮನೇ ಮಾಫಿ ಮಾಡಲ್ಲ ಬಳಿಕಂದ್ರೆ ನಾವು ಕೇಳುವಂಥ ವ್ಯಕ್ತಿನೂ ಕೇಳಾರ್ದ. ಅಧ್ಯಾತ್ಮ ಒಂದು ಸೂಕ್ಷ್ಮದ, ಅಧ್ಯಾತ್ಮನ ಜೀವನ ಧನ್ಯ ಮಾಡೋದದ, ಅಧ್ಯಾತ್ಮದಿಂದ ಮುಕ್ತಿ ಆಗೋ ಸಾಧ್ಯ ಅದ. ಅಧ್ಯಾತ್ಮ ಒಂದು ಸ್ಥಾನಕ್ಕೆ ಹೋಯ್ತು ಅಂತ ಕೇಳಿದ್ರೆ ಆ ಸ್ಥಾನಕ್ಕೆ ಯಾರೂ ಇಲ್ಲೋ, ಬಟ್ ಈ ಅಧ್ಯಾತ್ಮ ಹೋಯ್ತದ. ಅಧ್ಯಾತ್ಮ ಅಂದ್ರೆ ನಾವು ಇವತ್ತು ನಾಲ್ಕು ಮಂದಿ ಕುಂತು ಇವೆಲ್ಲ ಟೇಬಲ್ ಹಾಕಿ, ಕುರ್ಚಿ ಹಾಕಿ, ಮೈಕ್ ಹಚ್ಚಿ ಹೇಳೋ ಮಾತಲ್ಲ ಇವೆಲ್ಲ. ಸಪೋಸ್ ಒಂದು ಮಾತು ನೆನ್ಪು ಬರ್ತದೆ ನಿಮ್ಗೆ ಇವತ್ತಿನ ಪೀರಿಯಡ್ದಾಗ.
ನಾವು ಅವನಿಗೆ ಕುಂತಿಲ್ಲ, ನಮ್ಗೆ ಅವ ಏನು ಸಿಕ್ಕಿಲ್ಲ. ನೆನ್ಪಿಟ್ಕೊರಿ, ಅವನಿಗಾಗಿ ನಾವು ಏನು ಕುಂತಿಲ್ಲ, ಅವ್ನು ನಮ್ಗೆ ಸಿಕ್ಕಿಲ್ಲ. ಅವನಿಗಾಗಿ ನಾವು ಕೊಡ್ತೇವೆ, ನಮ್ಗೆ ಭಾಳ ಸಿಗ್ತಿತ್ತು. ಯಾಕೆ ಊರಾಗೆಲ್ಲ ಮೈಕ್ ಅವ, ಅವ್ರಿಗೆ ಮುತ್ತಿನ ಮಠದಾಗ ಮೈಕ್ ಇಲ್ಲ, ಆಂಪ್ಲಿಫೈರ್ ಇಲ್ಲ? ಕಮ್ ಸೆ ಕಮ್ 2-2 ಹಜಾರ್ ರೂಪಾಯಿ, 2-2 ಹಜಾರ್ ಆಂಪ್ಲಿಫೈರ್ ಅವ, 2000 ವೋಲ್ಟೇಜ್, 2-3 ಹಜಾರ್. ಬಟ್ ಯಾಕೆ ನಮಗೆ ಗರ್ಜಿಲ್ಲ? ಅದು ಅಲಗ್ ಅದ, ಅದು ಅದ್ರ ಪರೆ ಆಗ್ಯದ ಇದು. ಇವತ್ತು ಲೊಲ್ಲಿದಾಗ ಲೊಲ್ಲಿದಾಗ ಏನಿಲ್ಲ, ಲೊಲ್ಲಿ ಗಲ್ಲಿದಾಗ ಎಂದ್ ಏನು ಸಿಕ್ಕಿಲ್ಲ, ಸಿಗ್ಲಕ್ಕಾದಿಲ್ಲ. ಒಂದು ಹಸ್ದೇವ್ ಗಾನ ಅಂದ್ರೆ ಕವಿ ಹ್ಯಾಂಗನೋ, ಕವಿ ಹಾಡವ ಹ್ಯಾಂಗನೋ, ಸಂಗೀತ ಹಾಡವ ಹ್ಯಾಂಗನೋ, ಅವಂತ ಆ ಕವಿಗೆ ಆ ಸಂಗೀತಕ್ಕೆ ನಾವ್ಯಾಕೆ ಬಂದು ಹತ್ತರಿ? ತಿಳಿಯದ ನಿಮ್ಗೆ? ಕವಿ ಅಂದ್ರೆ ಏನು, ಸಂಗೀತಗಾರ ಏನು? ಇವೆಲ್ಲ ಒಂದು ಇಷ್ಟಗಳವೆಲ್ಲ. ಇದನ್ನ ಹಾಡ, ಇದನ್ನ ಟಚ್ ಮಾಡ್ತೇವೆ ನೋಡ್ರಿ, ಇದು ಚಂದ್ರನಾಗ ಆಡ್ತೇವೆ ನೋಡ್ರಿ, ಇದೊಂದು ಇದೊಂದು ಇದು ಹಿಂಗೆ ಇವೆಲ್ಲ ಇಲ್ಲೇ ಇವು ಪರ್ಕೊಂಡಿಲ್ಲ. ಇವು ಒಂದು ವ್ಯಕ್ತಿಗೆ ಭೋಗ ಭಾಗ್ಯದ ಮುಳುಗಂತ ವ್ಯಕ್ತಿಗೆ ಒಂದು ಆ ಸತ್ಸಂಗ ಕೇಳಿದೆವು, ಸತ್ಸಂಗ ಆನಂದ ಕೊಡ್ತದ, ಚಿಂತೆ ಪರೆ ಮಾಡಿ ಸ್ವಲ್ಪ ಆನಂದ ಕೊಡ್ತದೆ ಸತ್ಸಂಗ ಕೇಳೋದು. ನೆನ್ಪಿಟ್ಕೊಳ್ಳಿ ಮಾತು. ಸತ್ಸಂಗ ಮಾಡೋದು ಯಾಕಂತ ಕೇಳಿದ್ರೆ, ಒಂದು ಭಜನೆ ಮಾಡೋದ್ ಕಾರಣ ಯಾಕಂದ್ರೆ, ಭೋಗ ಭಾಗ್ಯದಾಗ ಮುಳುಗಿ ನಾವು ಯಾವಾಗ ಬರ್ತೀವೋ, ಭೋಗ ಭಾಗ್ಯ ಅಂತಕ್ಕಂಥವು ರೊಕ್ಕ ಎಣ್ಸೋದಕ್ಕೆ, ಹೆಂಡತಿ ಮಾಡ್ಕೊಂಡು ಮಕ್ಕಳು ಹಿಡಿಯೋದಕ್ಕೆ, ಹಿಂಗೆ ಭಾಳ ಜೀವನದಾಗ ಖರ್ಚು ಮಾಡಿದ್ದು, ಭಾಳ ಕಮಾಯಿಸಿದ್ದು ಭೋಗ ಭಾಗ್ಯ ಅಂತ. ಇದಕ್ಕೆ ಭೋಗ ಭಾಗ್ಯದಾಗ ಯಾವ ಮನುಷ್ಯ ಬಿಡ್ತಾನೋ ಚಿಂತೆಗೆ ಬೀಳ್ತಾನವ. ಚಿಂತೆ ಯಾನಿ ಜಡ ಜಗ ಒಂದು ಅಗ್ನಿ ತಪ್ಪೆ ಬಿಡ್ತದೆ. ಯಾವ ಚಿಂತೆ ಬಿಡ್ತದೆ ಜೀವನ ಭಸ್ಮ ಮಾಡ್ಕೊಂಡು ಬಿಡ್ತದೆ, ಭಸ್ಮ ಮಾಡಾಕ್ತದೆ. ಆ ಭಸ್ಮ ಮಾಡೋಂಥ ವ್ಯಕ್ತಿಗೆ ಒಂದು ಎಚ್ಚರಿಕೆ ಕೊಡಿಸ್ಲಾಕ ಇದು ಸತ್ಸಂಗ ಇರ್ತದೆ. ಸಂಗೀತ ಯಾಕೆ ಕೇಳ್ಬೇಕಂದ್ರೆ ಅದು ಸ್ವಲ್ಪ ಅದು ಗಾಳಿ ಬಿಟ್ಟನ ಹೆಂಗೆ ಬೆಂಕಿಗೆ ಹತ್ತಿನಾಗ ದೂರ ಹೋಗ್ತದೋ ಹಂಗೆ ಅದರಂತೆ ಇದು ಸಂಗೀತ ಮಾಡೋದು ಅವ್ನಿಗೆ ಆನಂದ ಕೊಡ್ತದ. ಇದು ಮುಕ್ತಿ ಕೊಡೋದಿಲ್ಲ. ನಾವಂತೆ ಭಾಳ ಇದು ಮುಕ್ತಿ ಕೊಡ್ತಂತೆ, ಮುಕ್ತಿ ಕೊಡೋ ಮಾತು ಭಾಳ ದೂರ ಅದ. ಮುಕ್ತಿ ಕೊಡೋಂಥ ವ್ಯಕ್ತಿ ಅವನು ಹಂಗಿರ್ಬೇಕು, ಅವನಿಗೆ ಮುಕ್ತಿ ಸುಧಾರ್ಕೊಳ್ಳೋ ಸಾಧ್ಯ ಅದ. ಇವತ್ತು ನಾವು ಸತ್ಸಂಗದಾಗ ಕೊಡ್ತೇವೆ, ನಾವು ಯಾವ ಮನ್ಸಿಗೆ ಬಂದ್ರೆ ಗಾನ ಹಾಡ್ತೇವೆ, ಮನ್ಸಿಗೆ ಬಂದ್ರೆ ಬಿಡ್ತೇವೆ, ಎಂದೂ ಆಗ್ಲಕ್ಕ ಸಾಧ್ಯ. ನಾವು ಏನು ಭೀ ಮಾಡತ್ತೇವೆ. ಇವತ್ತು ನಾವು ಒಬ್ಬ ಹೇಳೋದ್ ಮಾತು ನಾವು ಶಾಣತರ ಮಾತು ಹೇಳ್ತದ, ಇಡೀ ಯೂಟ್ಯೂಬ್ ಅಂತ ಹೇಳ್ತಿಲ್ಲ, ಶಾಣತರ ಮಾತು ಹೇಳ್ತಿಲ್ಲ, ಇವೆಲ್ಲ ಭಾಳ ಇಷ್ಟರ ಮಾತವ. ಇವತ್ತು ನಾ ಹೇಳೋ ನಾ ಭಾಳ ಈ ವಿಚಿತ್ರ ಮಾತು ಹೇಳ್ತಾರಪ್ಪ ಅಂತ ನಾ ಗಲತ್ ಮಾತು ಹೇಳ್ತಿಲ್ಲ. ಬಳಿಕಂದ್ರೆ ಇವತ್ತು ಸತ್ಸಂಗ ನಾವು ಎಲ್ಲಿ ನಡ್ತೀವಿ? ಭೋಗ ಭಾಗ್ಯ ಸಾಕಂತೆ ಈ ಸ್ಥಾನಕ್ಕೆ ಬಂದೇವಿ ಅಧ್ಯಾತ್ಮಕ. ಯಾವಾಗ ನಾವು ಅಧ್ಯಾತ್ಮ ಬಂದೆವು ಆ ಜಾಗದಾಗ ಹೆಂಡ್ರು ಮಕ್ಕಳು ಅಲ್ಲಿ ಹೆಂಡ್ರು ಮಕ್ಕಳು ಗಾನ ಬರ್ತಾವ, ನಾವು ಜೀವನದಾಗ ಹೋಗ್ಬೇಕೇನೆ ಇಲ್ಲಿ. ಎಲ್ಲ ಸಾಕಂತ ಈ ದಾರಿಗೆ ಬಂದೇವಿ, ಈ ದಾರಿಯಾಗ ನಾವು ಅದೇ ರಸ ಅಂದ್ರೆ ಜೀವನದಾಗ ಹೋಗ್ಬೇಕಿಲ್ಲಿ. ಭಾರತದೊಳಗೆ ಸಂಗೀತ ಅನ್ನೋದು ಸೂಕ್ಷ್ಮ ಅದ. ಸೂಕ್ಷ್ಮ ಅಂದ್ರೆ ಸ್ವಲ್ಪ ಆಮೇಲೆ ಅವ್ನ ಮೈಂಡಿಗೆ BP ಏರ್ಸಿಂದು ಆ ಸ್ವರ ಕೇಳೋನು ಶಾಂತ ಆಗಬೇಕು.
ಇವತ್ತು ನಮ್ಮ ಭಜನೆ ನಮ್ಮ ಆತೀಸ್ ಅದ ನಮ್ಗೆ ಹುಡುಕರು ಎಲ್ಲರ. ಎಲ್ಲೋದು ಎಲ್ಲೋ ಗೆಲ್ಲ ಎಲ್ಲೋ ದಿಲ್ಯಾಗದ, ಅವ್ನಿಗೆ ಕರ್ಸ್ಬೇಕಂದ್ರೆ ಲಾಖ ರೂಪಾಯಿ ಬೇಕು. ನಮಗೆ ಒಂದು ಉಳ್ಳಾಕ ನಮ್ಗೆ ದಿಕ್ಕಿಲ್ಲ, ನಾವು ಅದು ಹೆಂಗೆ ಹೇಳ್ತೀವಿ? ಇವತ್ತು ಹಸ್ದಾಗ ನಾವು ಭಜನೆ ಕುಂತಂದು ಮಾತು ಡ್ಯಾಂಗ್ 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 ತಬಲ ಹೊಡೆಯೋನು ಹಂಗೇನ, ಪೇಟಿ ಹೊಡ್ಸೋನು ಹಂಗನ, ತಾಳಿ ಹೊಡೆಯೋನು ಹಂಗೆ, ಹಾಡೋನು ಹಂಗೇನ. ಲೊಲ್ಲಿ ಮಾಡಿ ಹಾಡ್ರ ಅವನಿಗೆ ಖುಷಿ, ತಾಳಿ ಗೆಚ್ಚಿ ಹೊಡ್ರಿ ಇವನಿಗೆ ಖುಷಿ, ತಬಲ ಗೆಚ್ಚಿ ಹೊಡ್ರಿ ಇವನಿಗೆ ಖುಷಿ. ಎಲ್ಲ ನಾ ಶಾಣೆ ನೀ ಶಾಣೆ ನಾ ಶಾಣೆ ದೀಪ ಉಡ್ಸಿಕೆ ಪೂರ ಸತ್ಸಂಗ. ಸತ್ಸಂಗ ಭಜನೆ ಮಾಡೋದು ಎದಕ್ಕಂತ ಗೊತ್ತಿಲ್ಲ ಯಾರಿಗೂ. ಸೂಕ್ಷ್ಮ ಬರ್ರಿ, ಸೂಕ್ಷ್ಮ ಇರ್ರಿ, ಲೊಲ್ಲಿರ್ಬೇಡ. ಆನಂದ್ ಒಂದು ನಾದ್ ಅಪರೂಪ ಮಾಡಿ. ನಾದಾಗ ನಾದಮಯ ಪ್ರಾಣಿ ಇದ್ದೆ ನಾವು. ನಾದ ಯಾಕೆ ಬಂದು ಕೇಳಿದ್ರೆ ನಾದದಿಂದ ಒಂದು ಮುಕ್ತಿ, ಒಂದು ಸ್ವಲ್ಪ ತೃಪ್ತಿ ಇರ್ತದೆ ಜಗದಾಗ. ಭೋಗ ಭಾಗ್ಯದ ಪರಿಯಾಗಿ ಜಗದಾಗ ಒಂದು ಹ್ಯಾಂಗೆ ಗಿಡ ಬಿಸಿಲು ಬಂದ ಟೈಮ್ನಾಗ ನೆರಳಿಗೆ ಕುಂತ್ರೆ ಹ್ಯಾಂಗೆ ಶಾಂತಿ ಇರ್ತದೆ, ಹಂಗೆ ಅದರಂತೆ ಇದು ಸ್ವಲ್ಪ. ಇವ್ರು ಹೇಳೋ ಭಾಳ ಮಾತವ, ಇರ್ಲಿ ಮಾತು. ನಾಳೆ ಕಂಪಲ್ಸರಿ ಬ್ರಹ್ಮಾಂಡನಿ ಅಂತ ಮಾತು ಬರ್ತದೆ. ಇವತ್ತಿನ ನೀ ಯಾರು ಅರ್ಥ, ಇವತ್ತಿನ ಯಾನಿಲ್ಲ ಅರ್ಥಾತ್ ವಿಷಯನೇ ಇಟ್ಕೊಂಡ್ಬಂದಿಲ್ಲ. ಯಾನಿಲ್ಲ ಅರ್ಥಾತ್ ಜೀವನದಾಗ ಯಾರಿಗೆ ಅಂತ ತಿಳಿದಿಲ್ಲ, ಯಾರಿಗೆ ಇಲ್ಲೇ ಇಲ್ಲ. ಜೀವನದಲ್ಲಿ ಯಾನೇ ಇಲ್ಲ, ಯಾನೇ ಇಲ್ಲ, ಎಲ್ಲ ಅವಾಹನ ಏಕಾಂತ ಸ್ವರೂಪ. ಒಬ್ಬ ಹನ, ಒಬ್ಬ ಯಾವಾಗಲೂ ಹನ. ಒಬ್ಬ ಯಾರು? ನೀನೇ ಇದ್ದಿಲ್ಲ, ಮತ್ತಾರು ಕೇಳ್ತಿರಲಿಲ್ಲ. ಒಬ್ಬೊಬ್ಬ ಯಾರು? ನೀನೇ. ಒಬ್ಬೊಬ್ಬ ಯಾರು? ನಾ ಹೆಣ್ಮಗಳಿಲ್ಲ, ಗಂಡಸು ಮಗಳಿಲ್ಲ, ನಾ ಪೋರಿಲ್ಲ, ನಾ ಕರುಗಿಲ್ಲ, ಕೆಂಚಿಲ್ಲ, ಬುಡ್ಡಿಲ್ಲ, ಕರುಗಿಲ್ಲ, ನೀ ಶಾಸ್ತ್ರಿ ಹೂ ಯಾನೂ ಇಲ್ಲ. ನೀ ಒಬ್ಬ ಚೇತನ ಸ್ವರೂಪ. ನೀ ಕರುಗಿಲ್ಲ, ಕೆಂಚಗಿಲ್ಲ, ಲಕ್ಪತಿ ಬಿಕ್ಪತಿ ಯಾನಿಲ್ಲ, ನೀ ಒಬ್ಬ ಆತ್ಮಸ್ವರೂಪ. ಇದೊಂದು ಅಂಗಿ ಸಿಕ್ಕದ ನನಗೆ. ಹ್ಯಾಂಗೆ ಒಂದು ದಸರಿ ತೊಗೊಂಡು ದಸರಿ ಹ್ಯಾಂಗೆ ಬಿಡ್ತೀವಿ, ಮಾಸದ ಹರಿದೋಯ್ತು ಹ್ಯಾಂಗೆ ಹೊಸ ಹಾಕೋತೀವಲ್ಲ, ಹಂಗೆ ಇದೊಂದು ಶರೀರದ ಅಂಶ. ಈ ಶರೀರ ಎಲ್ಲಿ ಕಳೀತೋ ಗೊತ್ತಿಲ್ಲ, ಯಾವ ಕಳೆದು ಗೊತ್ತಿಲ್ಲ. ಅದನ್ನು ಯಾವಾಗಲೂ ಚೈತನ್ಯ ಸ್ವರೂಪ ಜಿಂದ ಇದ್ದ, ಎಂದೂ ಇದು ನಾಶ ಆಗಿಲ್ಲ, ಎಂದೂ ಮುಳುಗೋಗಿಲ್ಲ, ಇದು ಎಂದೂ ಕಳೆದೋಗಿಲ್ಲ. ಕಳೆದೋಗಂಥ ವಸ್ತು ನಮ್ಮ ಶರೀರ ಕಳೆದಿರ್ತದೆ ಅಷ್ಟು. ಬಳಿಕಂದ್ರೆ ಜ್ಯೋತಿ ಒಳಗಿದ್ದಂಥ ಜ್ಯೋತಿ ಸದಾ ಆನಂದಮಯ ಇರ್ತದೆ. ಜೀವನದೊಳಗೆ ಇವತ್ತು ಯಾನಿಲ್ಲ ಅರ್ಥಾತ್ ಜಗದಾಗ ಇಲ್ಲಿ ಯಾನಿಲ್ಲ, ಎಲ್ಲಿ ಭೀ ಯಾನಿಲ್ಲ. ರಂಗ್ ಬಿರಂಗಿ ದುನಗಿ ಹ್ಯಾಂಗಂದ್ರೆ ಬರ್ಫ್ ಹ್ಯಾಂಗೆ ಕೈದಾಗ ಇಟ್ಕೊಂಡು ಗಾಳಿ ಬಿಟ್ಟ ತಕ್ಷಣ ಹ್ಯಾಂಗೆ ಕರ್ಗೋಯ್ತದೋ ಹಂಗೆ ಇಡೀ ಜಗತ್ತು ಕರ್ಗದದ. ಕರ್ಗದ ಬರೋದು ಏನಿಲ್ಲ, ಬಂಗಾರ ಸಿಕ್ಕಲಿ ಬೆಳ್ಳಿ ಸಿಕ್ಕಲಿ ಏನಿಲ್ಲ, ಇದೆಲ್ಲ ಕಾಣಿಸಲು ಬರ್ಫ್ ಇದ್ದಪ್ಲೆ. ಬರ್ಫೆ ಒಂದು ಬರ್ಫಿನ ತುಕಡಿ ಕೈ ಬಿಸಿಲು ಟೈಮ್ನಾಗ ಗಾಳಿ ಬಿಡ್ತಂದ್ರೆ ಒಂದು 2 ಮಿನಿಟ್ದಾಗ ಕರ್ಗೋಯ್ತಿದ್ದು. ಈ ಜಗತ್ತು ಹ್ಯಾಂಗೆ ಕರ್ಗದಂದ್ರೆ ಇದು ಜಡಿ ನಮ್ಮ ಅಪ್ಪು ನಮ್ಮ ಅಪ್ಪು ನಮ್ಮ ಅಪ್ಪು ನಮ್ಮ ಅಪ್ಪು ಕರಗಿಸ್ತು, ಮತ್ತು ನಮ್ಮ ಅಪ್ಪು ಮುಂದೆ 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 ನಿಂತರು ಏಟೋ ಮುಂದೆ ಕರಗಿಸ್ತಿದ್ದು. ಒಂದು ಜಗತ್ತು ನಾಟಕದ ಈ ಜಗತ್ತೊಂದು ಬರ್ಫಿದ್ದಪ್ಲೆ ಅದ. ಇದಾಗ ಏನಿಲ್ಲ, ಏನಿಲ್ಲ ಅಂದ್ರೆ ಇಲ್ಲ ಸಾಧ್ಯ. ಬರ್ಫ್ ಹೆಂಗದು ಕರಗ ಎಲ್ಲರಿಗೂ ಕರಗಿಸ್ತದೆ, ಎಲ್ಲರಿಗೂ ಕರಗತ್ತಿದ್ದು. ಹರ ವ್ಯಕ್ತಿ ನೋಡಕ್ಕೆ ಹಂಗೆ ಭಾಳ ಚಂದ ಕಾಣತ್ತದ, ಭಾಳ ದೊಡ್ಡ ಕಾಣತ್ತದ, ಬೆಳಗ್ಗೆ ಎಲ್ಲ ಕರಗದ ಕರಗದ ಕರಗ ಕರ್ಲತ್ತದ ಕರ್ಲತ್ತದ. ಉಳಿಲಿದು ಇವತ್ತಿನ ವಿಷಯ ಯಾನಿಲ್ಲ ವಿಷಯ ಇತ್ತು, ನಾಳೆಗೆ ವಿಷಯ ಬೇರೆ. ಆದರೆ ಇವತ್ತು ಯಾಕೆ ಹೇಳಿದ್ದಕ್ಕೆ ಸ್ವಲ್ಪ ನಮ್ಗೆ ಅನುಕೂಲ ಆಗಿಲ್ಲ ಹೇಳಿಲ್ಲ. ತಾವೆಲ್ಲ ಭಾಳ ಪರಿಯಾಗ್ರಿ, ಸೂಕ್ಷ್ಮ ಬರ್ರಿ, ಚೇಂಜ್ ಆಗ್ರಿ. ಮಾತಿನಾಗ ಒಂದು ಮಾತಿನ ಮುಕ್ತಿದ ಒಂದು ಮಾತಿನಾಗ ಭಾಳ ಶಕ್ತಿ ಅದ, ಮಾತಿನ ಭಾಳ ಪರ್ಯಾದ. ನಾವು ಮುಕ್ತಿ ಹೊಂದ್ರಿ, ಮುಕ್ತಿ ಪರಿಪೂರ್ಣ ಅದ, ಮುಕ್ತಿ ಸ್ಥಾನದ. ನಾವು ಸ್ಥಾನದ ಅರ್ಥಾತ್ ನಾವು ಅಲ್ಲೇ ಬಂದೇವು, ಅಲ್ಲಿಗೆ ಹೋಗೋದದ. ಮುಕ್ತಿ ಸ್ಥಾನದ ನೆನ್ಪಿಟ್ಕೊಂಡು ಮಾತು.
ಮುಕ್ತಿ ಹ್ಯಾಂಗೆ ಒಂದು ಕುಂಟಲ್ ಜೋಳದಾಗ ಜೋಳ ಚೀಲ ಎಲ್ಲ ಜೋಳ ಹಾಕ್ತಾವಲ್ಲ ಒಂದು ತಲೆ ಹಾಕಿ, ಹಂಗೆ ನಮ್ಮ ಜೋಳದಾಗ ಇದ್ದಂಥ ದಾಣಿ ನಾವು ಹೆಂಗೆ ಅವು ಬೀಜ ಇದ್ದೇವೆ ನಾವೆಲ್ಲ. ಇಲ್ಲಿಗೆ ಬಂದೇವ್ರೆ ಮತ್ತೆ ನಾವು ಹೋಗಿ ಅಲ್ಲೇ ತಲೆ ಬೀಳೋದು, ಮತ್ತೆ ಅಲ್ಲೇ ಬೀಳೋದು. ನಾವೆಲ್ಲ ಒಂದೇ ಇದ್ದೀವಿ, ಮತ್ತು ಯಾರಿಲ್ಲ. ನಾ ಶಾಣೆ ಇಲ್ಲ, ನೀವು ಹುಚ್ಚಿಲ್ಲ, ನೀವು ಕೈ ಇಲ್ಲ, ನಾ ಗರೀಬಿಲ್ಲ, ಎಲ್ಲ ಸೇಮ್ ಇದ್ದೇವೆ. ನಮ್ಮ ಕರ್ಮ ಅನುಸಾರ ಫಲ ಸಿಕ್ಕದಿಲ್ಲ. ಆ ಕರ್ಮ ಅನುಸಾರ ನಾವು ಭೋಗಿಸ್ಬೇಕಾಗ್ಯದ. ನಾ ಏಟ್ ನಿಂದೆ ಆಡ್ತಾನೋ ನಿಂದೆ ಫಲ ಸಿಗ್ತದೆ, ಏಟ್ ನಾ ಯಾರಿಗೆ ಅನ್ಯಾಯ ಮಾಡ್ತಾನೋ ಅದ್ರ ಫಲ ಸಿಗ್ತದೆ. ಇವೆಲ್ಲ ಫಲ ಉಣ್ಕೋತ ಹೋಗ್ಬೇಕು. ಒಟ್ಟಾರೆ ಹೇಳ್ಬೇಕಾದ್ರೆ ಸೀದಾ ಉಣ್ಣುವಂತ ಪರಮಾತ್ಮ ಕ್ಲೇಶ ನಾವು ಹಿಂಗೆ ಉಳ್ಳತ್ತೀವಿ, ತಿರುಗಿ ಉಳ್ಳತ್ತೀವಿ. ಸೀದಾ ಉಂಬದೇ ಬೇರೆ, ತಿರ್ಸಿ ಉಂಬದೇ ಬೇರೆ. ಉಂಬದು ಹಾಗೆ ಬಾಯ್ದಾಗ ಹೋಯ್ತು, ಹೋಗ್ಲಾಗ ದೊಡ್ಡ ಮಾತಿಲ್ಲ, ಹಿಂಗೆ ಹೋಯ್ತದ, ಹಿಂಗೆ ಹೋಗೋದು ಭಾಳ ಚಂದದ. ಬಟ್ ತಿರ್ಸಿ ಉಂಬದ ಭಾಳ ಫರಕ್ ಬರ್ತದೆ. ತುತ್ತು ಬಾಯ್ದಾಗ ಹೋಯ್ತು ಗೊತ್ತಿಲ್ಲ, ಅದು ಬೀಳುತ್ತೆ ಅಟೋ ಬೀಳೋದು ಗೊತ್ತಿಲ್ಲ. ನಾವೇನು ಮಾಡ್ತೀವಿ, ನಮ್ಮ ಕರ್ಮ ಸ್ವಲ್ಪ ಒಳ್ಳೇದಿತ್ತಂದ್ರೆ ಸೀದಾ ಉಳ್ಳ ಬರ್ತದೆ, ಕರ್ಮ ಅದು ಗೊತ್ತಿದ್ದಂಗೆ ತಿರ್ಸಿ ಉಳ್ಳಾಗ ಬರ್ತದೆ. ಇವತ್ತು ಚಪಾತಿ ಪೂರಿ ಉಳ್ಳತ್ತೆ ಬೆಳಕಂದ್ರೆ ಪಲ್ಯ ಹಚ್ಕೊಂಡು ತುಂಬ ಟೈಮ್ನಾಗ ಏಟ್ ಬೀಳುತ್ತೋ ಏಟ್ ಬೀಳೋ ಹಿಂಗೆ ತಿರ್ಸಿ ಬಂದ್ರೆ ಭರೋಸೆ ಇಲ್ಲದ ಎಲ್ಲಿ ಹೋಯ್ತು ಗೊತ್ತಿಲ್ಲ. ಹಂಗೆ ನಮ್ಮ ಜೀವನದಾಗ ತಿರ್ಸುಂಬ ಸಮಸ್ಯೆ ನಮ್ಮಲ್ಲಿ ಬೇಡ. ನಾವು ಷಡಸ ಕುಂಬರ ಜೀವನದೊಳಗೆ ಧನ್ಯ ಮಾಡೋಣ. ಇವತ್ತಿನ ಮಾಡಿದ ಭಾರತಕ್ಕೆ ತಾವೆಲ್ಲ ಸದಾ ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ತಮ್ಮೆಲ್ಲರ ಮನೆಯ ಸದಾವರಿಗೆ ನಂದಾದೀಪ ಉರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತೇಳಿ ಮಾತಿಗೆ ವಿರಾಮ ಕೊಡ್ತೇನೆ. ಶರಣು ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. रघुपति राघव राजा राम, पतित पावन सीताराम।